ಪ್ರೀತಿಯ ಆತ್ಮೀಯ ಬಂಧುಗಳೇ, ಇವತ್ತು ನಾವು ಗೋಧಿ ಹಿಟ್ಟನ್ನು ಬಳಸಿ ಒಂದು ಆರೋಗ್ಯಕರವಾದ ರುಚಿಕರವಾದ ಒಂದು ಸಿಹಿ ತಿಂಡಿಯನ್ನು ಮಾಡೋಣ. ಗೋಧಿ ಹಿಟ್ಟಿನ ಲಡ್ಡು ಅಥವಾ ಉಂಡೆ. ಅದನ್ನು ನೀವು ಸಕ್ಕರೆ ಉಪಯೋಗಿಸಿನೂ ಮಾಡ್ಬೋದು, ಬೆಲ್ಲ ಉಪಯೋಗಿಸಿನೂ ಮಾಡ್ಬೋದು. ತುಂಬ ಕಡಿಮೆ ಸಾಮಾನು, ಅಂದರೆ ಜಾಸ್ತಿ ಅದಕ್ಕೇನು ಐಟಮ್ಗಳು ಬೇಕಾಗಲ್ಲ. ತುಂಬ ಕಡಿಮೆ ಸಾಮಗ್ರಿಗಳಲ್ಲಿ ತುಂಬ ರುಚಿಕರವಾದ ಆರೋಗ್ಯಕರವಾದ ಒಂದು ತಿಂಡಿ ಗೋಧಿ ಹಿಟ್ಟಿನ ಲಡ್ಡು ಉಂಡೆ. ಅದಕ್ಕೆ ಬೇಕಾಗೋ ಸಾಮಾನುಗಳು ಬೆಲ್ಲ ಅಥವಾ ಸಕ್ಕರೆ. ನಾನಿವತ್ತು ಸಕ್ಕರೆನ ಉಪಯೋಗಿಸಿ ಮಾಡ್ತಾಯಿದ್ದೀನಿ. ಬೆಲ್ಲ ಉಪಯೋಗಿಸಿನೂ ಮಾಡ್ಬೋದು ನೀವು, ಆದರೆ ನಾನು ಇವತ್ತು ಸಕ್ಕರೆ ಉಪಯೋಗಿಸಿ ನಿಮಗೆ ಹೇಳ್ತೀನಿ ಏನೇನು ಸಾಮಾನು ಬೇಕು ಅಂತ. ನಾನು ಮೊದಲು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನಾನು ಎಲ್ಲ ಇದೇ ಕಪ್ಪಿನ ಅಳತೆಯಲ್ಲಿ ತಗೊಂಡಿದ್ದೀನಿ. ಇದರಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಈ ಕಪ್ಪಲ್ಲಿ ಎರಡು ಕಪ್ ಗೋಧಿ ಹಿಟ್ಟು, ಎರಡು ಕಪ್ಪು ಸಕ್ಕರೆ ಪೌಡರ್. ಸಕ್ಕರೆಯನ್ನು ನಾನು ಮಿಕ್ಸಿನಲ್ಲಿ ಒಂದು ಎಂಟು ಹತ್ತು ಏಲಕ್ಕಿ ಹಾಕಿ ಪುಡಿ ಮಾಡಿ ಇಟ್ಟಿದ್ದೀನಿ. ಸಕ್ಕರೆ ಎರಡು ಕಪ್ಪು ಸಕ್ಕರೆ ತಗೊಂಡು ಸಕ್ಕರೆ ಪುಡಿ ತಗೊಂಡಿದ್ದೀನಿ. ಒಂದು ಕಪ್ಪು ತುಪ್ಪ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿ ಚಿಕ್ಕದಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ದ್ರಾಕ್ಷಿ. ಇಷ್ಟು ಸಾಮಾನುಗಳನ್ನು ತಗೊಂಡಿದ್ದೀನಿ. ಇದನ್ನು ಮೊದಲು ಗೋಧಿ ಹಿಟ್ಟನ್ನು ನೀವು ಸ್ವಲ್ಪ ಘಮ್ಮಂತ ಪರಿಮಳ ಬರೋ ತನಕ ಹುರ್ಕೋಬೇಕು. ಮೊದಲಿಗೆ ನೀವು ತುಪ್ಪ ಹಾಕ್ಕೊಂಡು ಹುರಿಬೋದು, ಅಥವಾ ನಾನೇನು ಮಾಡ್ತೀನಿ ಅಂದರೆ ಸಾಮಾನ್ಯವಾಗಿ ನಾನು ಮಾಡೋ ರೀತಿ, ನಾನು ಮೊದಲು ಒಂದು ಐದು ನಿಮಿಷ ಡ್ರೈ ಗೋಧಿ ಹಿಟ್ಟನ್ನು, ಒಣ ಹಿಟ್ಟನ್ನೇ ನಾನು ಹುರ್ಕೋತೀನಿ, ತುಪ್ಪ ಹಾಕಲ್ಲ. ಆಮೇಲೆ ಐದು ನಿಮಿಷ ಆದಮೇಲೆ ನಾನು ತುಪ್ಪ ಹಾಕ್ಕೊಂಡು ಹುರಿತೀನಿ. ಬನ್ನಿ, ನಿಮ್ಗೆ ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ನಾನು ಎರಡು ಕಪ್ಪು ಎರಡು ಕಪ್ ಗೋಧಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ತುಪ್ಪ ಏನು ಬಳಸಲ್ಲ, ಫಸ್ಟ್ ನಾನು ಹಾಗೇ ಅದನ್ನು ಮೊದಲಿಗೆ ಹಾಗೆ ಹುರ್ಕೋತೀನಿ. ನೀವು ತುಂಬ ದೊಡ್ಡ ಬೆಂಕಿ ಇಟ್ಕೊಂಡು ಗ್ಯಾಸಲ್ಲಿ ಹುರಿಬೇಡಿ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಸ್ವಲ್ಪ ಸೀದ್ ಹೋಗೋ ಥರ ಆಗೋಗುತ್ತೆ. ನಾನು ಒಣ ಹಿಟ್ಟನ್ನು ಒಂದು ಐದು ನಿಮಿಷ ಹುರಿದು ಆಮೇಲೆ ತುಪ್ಪ ಹಾಕಿ ಒಂದು ಸ್ವಲ್ಪ ಅದು ಕಲರ್ ಚೇಂಜ್ ಆಗಬೇಕು ಅಲ್ಲಿ ತನಕ, ಹಾಗೂ ತುಂಬ ಪರಿಮಳ ಬರಬೇಕು ಅಲ್ಲಿ ತನಕ ಹುರ್ಕೋಬೇಕು. ಈಗ ನಾನು ಒಣ ಹಿಟ್ಟು ಹುರಿತಾ ಇದ್ದೀನಿ. ಐದು ನಿಮಿಷ ಆದಮೇಲೆ ತುಪ್ಪ ಹಾಕ್ಕೋತೀನಿ. ಐದು ನಿಮಿಷ ನಾನು ಗೋಧಿ ಹಿಟ್ಟನ್ನು ಹಾಗೆ ಹುರ್ಕೊಂಡಿದ್ದೀನಿ ಡ್ರೈ ಆಗಿ. ಈಗ ತುಪ್ಪ ಹಾಕ್ತಾಯಿದ್ದೀನಿ. ಅದಕ್ಕೆ ತುಪ್ಪ ಹಾಕಿ ನೋಡಿ, ನಾನು ಒಂದು ಕಪ್ ತುಪ್ಪ ತಗೊಂಡಿದ್ದೀನಿ. ಇದರಲ್ಲೊಂದು ಮುಕ್ಕಾಲು ಕಪ್ ತುಪ್ಪ ಹಾಕಿದ್ದೀನಿ.
ಗಮ್ ಅಂತ ಪರಿಮಳ ಬರೋ ತನಕ ಹುರ್ಕೋಬೇಕು ಇದನ್ನು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ಇದನ್ನು ಪರಿಮಳ ಬರೋ ತನಕ ಒಂಚೂರು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಹುರ್ಕೋಬೇಕು. ಇದು ತುಪ್ಪ ಹಾಕ್ಕೊಂಡು ಒಂದು ಏಳೆಂಟು ನಿಮಿಷ ಆಯಿತು ಹುರಿಯೋಕ್ಕೆ ಶುರು ಮಾಡಿ. ಘಮ್ಮಂತ ಪರಿಮಳ ಬರ್ತಾ ಇದೆ. ಈಗ ನಾನು ಅದನ್ನು ಕೆಳಗಡೆ ಇಟ್ಟು ಸ್ವಲ್ಪ ಆರಕ್ಕೆ ಬಿಡ್ತೀನಿ. ಆ ಬಿಸಿ ಇರುವಾಗ ಹಾಕಿಬಿಟ್ರೆ ನಿಮಗೆ ಸಕ್ಕರೆ ಪುಡಿ ಮೆಲ್ಟ್ ಆಗಿಬಿಡತ್ತೆ. ಅದಕ್ಕೆ ಸ್ವಲ್ಪ ಬಿಸಿ ಆರಬೇಕು, ಸ್ವಲ್ಪ ಬಿಸಿ ಇರೋವಾಗ ಮಾಡಬೇಕು. ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಈಗ ನಾನು ಅದನ್ನು ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಟ್ಬಿಡ್ತೀನಿ. ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಟ್ಕೋತೀನಿ. ಬಿಸಿ ಇರುತ್ತಲ್ಲ ತುಂಬ, ಅದು ಸ್ವಲ್ಪ ಆರಬೇಕು. ಅದು ಆರೋದ್ರಲ್ಲಿ ಸ್ವಲ್ಪ ನಾವು ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ. ಈ ಥರ ನೀವು ಗೋಡಂಬಿನ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡ್ರೆ ನಿಮಗದು ಬಾಯಿಗೆ ಕುರು ಕುರು ಅಂತ ಸಿಕ್ಕುವಾಗ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕೆಂಪಾಯಿತು ಗೋಡಂಬಿ, ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ ಕೆಂಪಾಗಿದೆ. ಇದನ್ನು ಹಾಗೆ ಇಡೋಣ, ಸ್ವಲ್ಪ ಆರದ ಮೇಲೆ ಮಿಕ್ಸ್ ಮಾಡೋಣ. ನಾನು ಈ ಬಾಣಲಿಯಿಂದ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ. ಈ ಬಾಣಲಿ ತುಂಬ ಬಿಸಿ ಇರುತ್ತೆ, ಮಾಡೋಕ್ಕೆ ತುಂಬ ಲೇಟಾಗಿ ಹೋಗುತ್ತೆ. ಅದಕ್ಕೆ ಇದಕ್ಕೆ ಹಾಕ್ಕೊಂಡು ಅದರಲ್ಲಿ ಮಾಡ್ತೀನಿ. ಕೈ ಆರೋದೇ ಇಲ್ಲ, ಈ ಬಾಣಲಿ ತುಂಬ ದಪ್ಪ, ಅದಕ್ಕೋಸ್ಕರ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದರಲ್ಲಿ ಮಾಡ್ತೀನಿ. ಇದು ಸ್ವಲ್ಪ ಆರಿದೆ, ಇನ್ನು ಸ್ವಲ್ಪ ಬಿಸಿ ಇದೆ. ಈಗ ನಾನು ಸಕ್ಕರೆ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಜೊತೆ ಏಲಕ್ಕಿನ ಹಾಕಿದ್ದೀನಿ ನಾನು. ಎಂಟು ಹತ್ತು ಏಲಕ್ಕಿ ಹಾಕಿ ಹಾಕಿ ಪುಡಿ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಚಿಟಿಕೆ ಉಪ್ಪು ಹಾಕ್ಕೋತಾ ಇದ್ದೀನಿ, ಒಂದೇ ಒಂದು ಚಿಟಿಕೆ ಉಪ್ಪು.
ಈಗ ಚೆನ್ನಾಗಿ ಕೈಯಲ್ಲಿ ಸಕ್ಕರೆ ಪುಡಿ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಗೋಡಂಬಿ ಹುರಿದಿಟ್ಟಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹೀಗೆ ನೀವು ಉಂಡೆಗಳನ್ನು ಸ್ವಲ್ಪ ಇನ್ನೂ ಬಿಸಿ ಇದೆ, ತುಂಬ ಬಿಸಿ ಇಲ್ಲ ಈಗ, ಯಾಕಂದರೆ ಸಕ್ಕರೆ ಪುಡಿ ತಣ್ಣಗಿರುತ್ತಲ್ಲ, ಅದನ್ನು ಹಾಕಿದಾಗ ನಿಮಗೆ ಕರೆಕ್ಟಾಗಿ ಕಟ್ಟಕ್ಕೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಕ್ಕೆ ಬರ್ತಾಯಿದೆ. ಈ ಥರ ನೀವು ಮಾಡಿಕೊಂಡು ಒಂದು ತಿಂಗಳಾದರೂ ಕೆಡಲ್ಲ ನಿಮ್ಗೆ ಈ ಉಂಡೆ. ಯಾಕಂದರೆ ನಾವು ಇದಕ್ಕೆ ನೀರಿನ ಅಂಶನೇ ಮುಟ್ಸಲ್ಲ, ಬರೇ ಗೋಧಿ ಹಿಟ್ಟನ್ನು ಹುರ್ಕೊಂಡು ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹಾಕ್ತೀವಿ, ಅಂದರೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಮಾಡ್ತೀವಿ. ನಿಮಗೆ ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಒಂದು ತಿಂಗಳ ತನಕ ಇಟ್ಕೊಂಡ್ರು ಏನೂ ಆಗಲ್ಲ. ಈ ಥರ ನೀವು ಮಾಡಿ ಉಪಯೋಗಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ರುಚಿ ರುಚಿಯಾಗಿರುವಂತಹ ಒಂದು ಸಿಹಿ ತಿಂಡಿ, ಆರೋಗ್ಯಕರನೂ ಹೌದು. ನೋಡಿ ಆತ್ಮೀಯರೇ, ಇಷ್ಟು ಗೋಧಿ ಹಿಟ್ಟಿನ ಲಡ್ಡು ರೆಡಿಯಾಗಿದೆ. ನೀವು ಇದನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ತುಂಬ ಸುಲಭವಾದ, ತುಂಬ ರುಚಿಕರವಾದ, ಹಾಗೆ ಆರೋಗ್ಯದಾಯಕವಾದ ತಿಂಡಿ ಇದು, ಸಿಹಿ ತಿಂಡಿ. ನಮ್ಮನೆಯಲ್ಲಿ ಪ್ರತಿ ಎಲ್ಲರಿಗೂ ಇದು ತುಂಬ ಇಷ್ಟ. ನಾನು ಮುಕ್ ಅತಿ ಇಷ್ಟವಾದ ಸಿಹಿ ಅಂದರೆ ನನಗಿದೇನೆ. ಹಾಗಾಗಿ ನೀವು ಮಾಡ್ಕೊಳ್ಳಿ. ಹೇಗಾಗತ್ತೆ, ಹೇಗೆ ಬರುತ್ತೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.